ವಿದ್ಯಾರ್ಥಿನಿಯರ ಹಾಸ್ಟೆಲ್ನಲ್ಲಿ ಮಕ್ಕಳು ಇಲ್ಲದ ಸಂದರ್ಭದಲ್ಲಿ ಅಧಿಕಾರಿಗಳ ಅದ್ದೂರಿ ಹುಟ್ಟುಹಬ್ಬ ಆಚರಣೆ. ಸಮಾಜ ಕಲ್ಯಾಣ ಇಲಾಖಾ ಅಧಿಕಾರಿ ವೀಣಾರವರ ಹುಟ್ಟುಹಬ್ಬ ಆಚರಣೆ. ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳೇ ಇಲ್ಲದ ಸಮಯದಲ್ಲಿ ಆಚರಣೆ. ಅಧಿಕಾರಿಗಳು ಊಟ ಮಾಡಿ ಮಿಕ್ಕಿದ ಆಹಾರ ವಿದ್ಯಾರ್ಥಿಗಳಿಗೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಬರುವ ವಿದ್ಯಾರ್ಥಿ ನಿಲಯ. ತುಮಕೂರು ಜಿಲ್ಲೆಯ ಗುಬ್ಬಿ ಪಟ್ಟಣದಲ್ಲಿರುವ ವಿದ್ಯಾರ್ಥಿ ನಿಲಯ. ಅಧಿಕಾರಿಗಳ ದುರ್ನಡತೆ ಕೇಳೋರು ಯಾರು? ಬನ್ನಿ, ಅಧಿಕಾರಿಯನ್ನೇ ಮಾತನಾಡಿಸೋಣ.
ಈಗ ಒಂದು ಇಲ್ಲ ಮಕ್ಕಳು?
ಶಾಲೆ ಹೋಗಿರ್ತಾರಲ್ಲ ಸರ್.
ಈಗೆಲ್ಲ ಶಾಲೆಗೆ ಹೋಗಿದೆ.
ಹೌದು.
ಮತ್ತೆ ಎಲ್ಲ ನೀವೀಗ ಮಕ್ಳಿಗೆ ಮತ್ತೆ ಊಟ?
ಸಾಯಂಕಾಲ ಮಾಡ್ತೀವಲ್ಲ ಮಕ್ಳಿಗೆ ಊಟ.
ಅಲ್ಲ, ಈಗ ನೀವೆಲ್ಲ ತಿಂದಾದ್ಮೇಲೆ ಲಾಸ್ಟಿಗೆ ಅವ್ರಿಗೆ ಕೊಡಿ.
ಬಿಸಿ ಊಟ ಅಲ್ಲ ಮಧ್ಯಾಹ್ನ. ಊಟ ಅಲ್ಲ, ಅವರು ಒಂದು ಅಡುಗೆ ಮಾಡ್ಸಾರಲ್ಲ, ತಹಸೀಲ್ದಾರ್ ಎಲ್ಲ ಬರ್ತಾರಲ್ಲ ಅಂತ ಒಂದು ಊಟ ಮಾಡ್ಸಿರ. ನಮ್ಮ ಮಕ್ಳಿಗೆ ಬೇರೆ ಮೆನು ಇರ್ತದೆ.
ಯಾರು ತಹಸೀಲ್ದಾರ್ ಬಂದಿದ್ರಾ?
ಹೌದು, ಇವಾಗ ನಾವು ಹೋದ್ರಲ್ಲ ಆಚೆಗೆ.
ತಹಸೀಲ್ದಾರ್ ಬಂದಿದ್ರ? ಬಂದಿದ್ರಾ ಮೇಡಮ್ಮು? ಎಲ್ಲಿ ಬಂದಿದ್ರು?
ಇವಾಗ ಹೋದ್ರಲ್ಲ ಊಟ ಮಾಡ್ಕೊಂಡು.
ಹೌದಾ? ನಿಮ್ದು ಹೆಂಗಿರುತ್ತೆ ಮೇಡಮ್ ಅವರೇ? ಇಷ್ಟೆಲ್ಲ ಮಾಡಿದಿರಾ? ಹಾಂ.
ಎಲ್ಲ ಬರ್ತಾರೆ ಅಂತ ಅದಕ್ಕೆ ಅವ್ರಿಗೆ ಒಂದು ಅಡುಗೆ ಮಾಡ್ಸೋದು ಅಷ್ಟೇ.
ಮಾಡಿದ್ರಲ್ಲ, ಕೇಕೆಲ್ಲ ಕಟ್ ಮಾಡಿರಂತಲ್ಲ, ಕೇಕೆಲ್ಲ ಕಟ್ ಮಾಡಿರಂತಲ್ಲ ಇಲ್ಲೇ.
ಎಲ್ಲಿ? ಅದಕ್ಕೆ ಆಫೀಸಲ್ಲಿ ಮಾಡಬಾರ್ದಲ್ಲ, ಹಾಸ್ಟೆಲ್ ನಾವು ಮಕ್ಕಳಿಗೂ ಮಾಡಿಸ್ತೀವಿ ಹಂಗೇನೆ.
ಹಾಂ ಹಾಂ, ಹಾಸ್ಟೆಲಲ್ಲೆಲ್ಲ ಮಾಡ್ಬೋದಾ?
ವಾರ್ಡನ್ಗಳಿಗೂ ಇಲ್ಲೇ ಮಾಡ್ತಾರೆ.
ಹಾಂ
ಹಾಸ್ಟೆಲ್ ಅವಕಾಶ ಇದೆ, ಮಕ್ಳು ಇರ್ತಾರಲ್ಲ.
ಹಾಂ, ಕೇಕ್ ಕಟ್ ಮಾಡೋದು, ಊಟ ಎಲ್ಲ ಮಾಡ್ಬೋದು.
ಹೌದು, ಕೇಕ್ ಮಕ್ಳಿಗೆ ಮಾಡಿಸ್. ನಮ್ಮ ಕಮಿಷನರೇ ಒಂದು ಆದೇಶ ಕೊಟ್ಟಿದ್ರು ಅದನ್ನ.
ಇದೆ ಆ ಥರ. ಅದೊಂದು ಕೊಡಿ ನನಗೆ ನೋಡು.
ಆದೇಶ ಅಂದ್ರೆ ಮೌಖಿಕ ಆದೇಶ ಅದು VC ನಲ್ಲಿ.
ಹಾಂ ಹಾಂ
ಬಟ್ ಆ ಕಮಿಷನ್ ಶ್ರೀನಿವಾಸ್ ಸರ್ ಇದ್ದ ಕೊಟ್ಟಿದ್ರು. ಇವಾಗ ಅದು ಮಾಡಲ್ಲ.
ಹಾಂ
ತಿಂಗಳಿಗೆ ಒಂದ್ಸರಿ, ಒಂದ್ ತಿಂಗಳಲ್ಲಿ ಯಾವ ಮಗು ಬರ್ತಡೇ ಬರುತ್ತೋ ಲಾಸ್ಟ್ ಶುಕ್ರವಾರ ಒಂದು ಕೇಕ್ ಕಟ್ ಮಾಡ್ತೀವಿ ಮಕ್ಕಳಿಗೆ ಅಂತ.
ಹ್ಞೂ
ಬಟ್ ಈಗ ಇಲ್ಲ, ಈಗ ಮಾಡ್ತಿಲ್ಲ.
ಹ್ಞೂ. ಅಲ್ಲ, ಈಗ ಹಾಸ್ಟೆಲಲ್ಲಿ ಬರ್ತಡೇ ಆಚರಣೆ ಮಾಡ್ಕೊಬೋದು ಅಧಿಕಾರಿಗಳು ಅಂತ ಆದೇಶ.
ಹಾಸ್ಟೆಲಲ್ಲಿ ಮಕ್ಕಳಿಗೆ ಮತ್ತೆ ವಾರ್ಡನ್ಗಳಿದ್ರೆ ಮಾಡ್ಕೋತಾರೆ.
ಹ್ಞೂ ಹ್ಞೂ ಇಲ್ಲ, ಗೊತ್ತಾಯ್ತು ವಿಚಾರ.
ಅದಕ್ಕೆ ಆಫೀಸಲ್ಲಿ ಮಾಡ್ಲಿಲ್ಲ ನಾವು, ಅದು ಆಫೀಸಲ್ಲಿ ಮಾಡಬಾರ್ದು ಅಂತ.
ಅಲ್ಲೇ ಅಲ್ಲ, ಊಟ ಎಲ್ಲ ಹಾಕಿ ಮಾಡಿ ಅದು ಫೋಟೋ ಕೊಡಿ ನನಗೆ, ಫೋಟೋ ಕಳಿಸಿ.
ಅವರೇ ಒಂದು ಊಟ ತಂದು ಒಂದು ಅಡುಗೆ ಮಾಡಿಸ್ಕೊಂಡು ಊಟ.
ಸರಿ, ಆಯಿತು. ನಾನು.